ನಮಸ್ಕಾರ ರೀ, ಬರ್ರಿ ಇವತ್ತು ನಮ್ಮ ಕಡೆಯಿಂದ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಈ ಕುದಿಸಿದ ಕೋಡ್ಬಳೆ ಮಾಡಮಂತ್ರಿ. ನಾವು ಇದಕ್ಕೆ ಗಡಗಿ ಕೋಡ್ಬಳೆ ಅಂತ ಕರಿತೇವ್ರಿ. ನಡೀರಿ ಮತ್ತು ಮಾಡೋ ಶುರು ಮಾಡಮಂತ್ರಿ. ಒಂದು ಪರಾತ್ನಾಗ 2 ಬಟ್ಟಲು ಜೋಳದ ಹಿಟ್ಟು ತೊಗೊಂಡ್ರೆ ಅರ್ಧ ಬಟ್ಟಲ್ನ ಇಲ್ಲಿ ಕಡ್ಲಿ ಹಿಟ್ಟು ತೊಗೊಂಡೀನಿ ರೀ. ಹಾಗೆ ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋತೀನಂತ್ರಿ. ಮತ್ತು ಬೇಕಾದ್ರೆ ಮುಂದೆ ಹಾಕೋಬೇಕಾಗ್ತದ್ರಿ. ಈಗ ಉಪ್ಪು ಹಾಕೊಂಡಾದ್ಮೇಲೆ ನೋಡ್ರಿ, ಇದ್ರಾಗ ನಾ ಏನು ಮಾಡ್ತೀನಪ್ಪ ಅಂದ್ರೆ ಅರ್ಶಿಣ ಪುಡಿ ಮತ್ತು ಖಾರದ ಪುಡಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಹಸಿ ಮೆಣಸಿನ್ಕಾಯಿ ಖಾರನೂ ಹಾಕೋಬೋದು ರೀ. ಸ್ವಲ್ಪ ಏನು ಮಾಡ್ತೀನಿ ರೀ, ನಾ ಇಲ್ಲಿ ಅಜ್ವಾನ್ ರೀ, ಅಂದ್ರೆ ಓಮ್ ಕಾಳು ಹಿಂಗೆ ಕೈದಾಗ ಹಾಕ್ಕೊಂಡು ತಿಕ್ಕಿ ಹಾಕ್ಲತ್ತೀನಿ ರೀ. ಮಸ್ತ್ ಫ್ಲೇವರ್ ಬರ್ತದೆ ರೀ ಇದರ್ಲಿಂದ. ಈ ಡ್ರೈ ಇಂಗ್ರೀಡಿಯೆಂಟ್ಸು ಒಂದು ಸರ್ತಿ ಮಿಕ್ಸ್ ಮಾಡ್ಕೋತೀನಿ ರೀ. ಹಾಗೆ ಈಗ ನೋಡಿರಿ, ಸ್ವಲ್ಪ ಜಿಗಿ ಬರ್ಲಾಕ ನಾ ಇಲ್ಲಿ ಒಂದು ಅರ್ಧ ಬಟ್ಟಲು ಏನು ಮಾಡ್ತೀನಿ ಅಂದ್ರೆ ಈ ಬಿಸಿ ನೀರು ಹಾಕೊಲತ್ತೀನಿ ರೀ. ಅಂದ್ರೆ ಉಗುರು ಬೆಚ್ಚಗೆ ನೀರಲ್ರಿ, ಸ್ವಲ್ಪ ಬಿಸಿ ಮಾಡಿಕೊಂಡೆ ಸೇರಿಸ್ಲತ್ತೀನಿ. ಅಂದ್ರೆ ಕೋಡ್ಬಳೆ ಮಾಡ್ಬೇಕಾದ್ರೆ ಏನಾಗ್ತದಂದ್ರೆ ಅವು ಮುರೆಲ್ರಿ ನೀರು ಹಾಕೊಳ್ಳೋದ್ರಿಂದ, ಬಿಸಿನೀರು ಹಾಕೊಳ್ಳೋದ್ರಿಂದ. ಈಗ ನಾರ್ಮಲ್ ನೀರು ಹಾಕೋತಾ ಹಾಕೋತಾ ಏನು ಮಾಡ್ತೀನಿ ರೀ, ಒಂದು ಗಟ್ಟಿ ಹಿಟ್ಟು ಮಾಡ್ಕೋತೀನಿ ರೀ. ಪೂರ್ತಿ ಮೆತ್ತಗೂ ಮಾಡ್ಕೊಳಕ್ಕೆ ಹೋಗ್ಬಾರ್ದ್ರಿ, ಯಾಕಂದ್ರೆ ಸ್ವಲ್ಪ ಹೊತ್ತಾಗೋಣ ಮತ್ತು ಹಿಟ್ಟು ಅಳಸಾಗ್ಬಿಡ್ತದೆ. ಹೀಗಾಗಿ ಸ್ವಲ್ಪ ಗಟ್ಟಿನೇ ನಾದಿ ಇಟ್ಕೋಬೇಕ್ರಿ. ಇದಕ್ಕೇನು ನೆನೆಸೋದು ಬೇಕಾಗಿಲ್ರಿ. ಈಗೇನು ಮಾಡಮ್ರಿ ಅಂತಂದ್ರೆ ನೋಡ್ರಿ, ಈ ಕಲ್ ಚಟ್ಟಿದಾಗ ನಾ ಇಲ್ಲಿ ಮೊದಲ ಎಣ್ಣೆ ಹಾಕೊಲತ್ತೀನಿ ರೀ. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿ ಮತ್ತು ಜೀರಿಗೆ ಸೇರ್ಸೀನಿ ರೀ. ಚಲೋ ಸ್ವಲ್ಪ ಕೆಂಪಗೆ ಆದ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಲತ್ತೀನಿ ರೀ. ಮತ್ತು ಇದನ್ನು ಸ್ವಲ್ಪ ಬಣ್ಣ ಬದಲಾಸಾದ್ಮೇಲೆ ರೀ ಸ್ವಲ್ಪ ಕರಿಬೇವು ಹಾಕೊಲತ್ತೀನಿ ನೋಡ್ರಿ. ಇದಕ್ಕೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಮಂತ್ರಿ. ಈಗ ಇದ್ರಾಗ ಒಂದು ಅರ್ಧ ಬಟ್ಟಲು ಹುಣಸೆ ಹಣ್ಣಿಂದು ರಸ ತೆಗೆದು ಹಾಕ್ಲತ್ತೀನಿ ರೀ. ನೀವು ಇಷ್ಟ ಇದ್ರೆ ಹಾಕೋಬೋದು, ಇಲ್ಲಾಂದ್ರೆ ಡೈರೆಕ್ಟ್ ನೀರನ್ನು ಹಾಕೋಬೋದು ರೀ. ಈಗ ನೀರು ಹಾಕೊಲತ್ತೀನಿ ರೀ. ಸ್ವಲ್ಪ ನಾ ಇಲ್ಲಿ ಎಸರು ಎಸರೇ ಮಾಡ್ಕೊಲತ್ತೀನಿ ರೀ. ಹೀಗಾಗಿ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿನಿ. ಈಗ ಇದಕ್ಕೆ ಚಲೋ ಕುದಿಲಕ್ಕ ಬಿಟ್ಬಿಡಮಂತ್ರಿ ನಾವು. ಮತ್ತೀಗ ಕೋಡ್ಬಳೆ ಮಾಡ್ಕೋತ ಹೋಗಮಂತ್ರಿ. ಸ್ವಲ್ಪ ಇದು ಮಾಡ್ಲಕ್ಕ ಟೈಮ್ ಹಿಡಿಸ್ತದ್ರಿ, ಆದ್ರೆ ಒಂದು ಸರ್ತಿ ಮಾಡಿ ನೋಡ್ರಿ, ಮಸ್ತ್ ಟೇಸ್ಟ್ ಬರ್ತದ. ಮಾಡ್ಲಕ್ಕ ಬ್ಯಾಸರ ಬಂದಿತ್ತಂದ್ರೆ ಏನ್ರಿ, ಮನ್ಯಾಗಿದ್ದವರಿಗೆಲ್ಲ ಕರೆದು ಮಾಡಿಸ್ತಾರೆ ಆಯ್ತು ರೀ. ಯಾಕಂದ್ರೆ ಒಬ್ಬರೇ ಮಾಡ್ಬೇಕಂದ್ರೆ ಸ್ವಲ್ಪ ಬ್ಯಾಸರಂತೂ ಬಂದೇ ಬರ್ತದ. ನೋಡ್ರಿ, ನಾವು ಜಿಗಿ ಹಾಕೊಂಡಿವಲ್ರಿ, ಹಿಂಗಾಗಿ ಮುರೆಲ್ ಹೋಗ್ಯಾವ. ಈಗ ಎಲ್ಲ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಆ ಕಡೆ ಕುದಿಲತ್ತದ್ರಿ ನಮ್ಮದು. ಇದ್ರಾಗ ಏನಂತಂದ್ರೆ ಸ್ವಲ್ಪ ಬೆಲ್ಲ ಹಾಕೊಂಡೀನಿ ರೀ. ಹುಣಸೆ ಹುಳಿ ಹಾಕೊಂಡಿನಲ್ರಿ, ಹಿಂಗಾಗಿ ಬೆಲ್ಲ ಸೇರ್ಸೀನಿ ರೀ. ಈಗ ಮಾಡಿಟ್ಟಿದ್ದು ಕೋಡ್ಬಳೆ ಅವಲ್ರಿ, ಎಲ್ಲ ಏನು ಮಾಡ್ತೀನಿ ಈಗ ಅದ್ರಾಗ ಹಿಂಗೆ ಒಂದೊಂದೇ ತೊಗೊಂಡು ಇಲ್ಲ ಎರಡು ಮೂರು ತೊಗೊಂಡು ಒಳಗೆ ಸೇರಿಸ್ಕೊತ ಹೋಗ್ತೀನಂತ್ರಿ. ಮೀಡಿಯಮ್ ಉರಿನಾಗ ಚಲೋ ಕುದಿಲಕ್ಕ ಬಿಡಬೇಕಾಗ್ತದ್ರಿ ಈಗ. ಯಾಕಂದ್ರೆ ಸ್ವಲ್ಪ ಚಲೋ ಕುದ್ರೆ ಇಲ್ಲಿ ಅಂದ್ರೆ ಮೆತ್ತಗಾಗ್ಬೇಕ್ರಿ ಅವು. ಒಂದು 7ರಿಂದ 8 ನಿಮಿಷರ ಬೇಕೇ ಆಗ್ತದ್ರಿ ಇಲ್ಲಿ. ಒಂದ್ಸಲ ಕುದಿಲತ್ತಂದ್ರೆ ಸಣ್ಣ ಉರಿನಾಗ ಕುದಿಸ್ಬೇಕಾಗ್ತದೆ. ಒಂದು 8 ನಿಮಿಷ ಆದಮೇಲೆ ಕೊನೆಗೆ ಏನು ಮಾಡ್ತೀನಿ ರೀ, ಒಂದಿಟ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಮಸ್ತ್ ನೋಡ್ರಿ, ಜ್ಯೂಸಿ ಜ್ಯೂಸಿ ಮಸ್ತ್ ಕಮ್ಮಗ ನಮ್ಮದು ಗಡ್ಗಿ ಕೋಡ್ಬಳೆ ಇಲ್ಲಿ ರೆಡಿ ನೋಡ್ರಿ. ಮತ್ತು ರೀ ನಮ್ದು ಈ ಟ್ರೆಡಿಷ್ನಲ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ನು ಮಾಡಿರಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ನು ಮಾಡ್ಕೊರಿ. Thank you.